ಜನಗಳು ಕ್ಯಾಚೇ ಆಗ್ತಾ ಇಲ್ಲ.
ಶುಭೋದಯ, ಎಲ್ಲರೂ ಹೇಗಿದ್ದೀರಾ? Welcome to the one more vlog. ಎಲ್ರಿಗೂ ಈ ದಿನ ಖುಷಿ ಖುಷಿಯಾಗಾಗ್ಲಿ ಅಂತ ಆಶಿಸ್ತಾ, ನಾನಿಲ್ಲಿ ಊರಿಂದ ತುಂಬಾನೇ ಕರ್ಬೇವಿನ ಸೊಪ್ಪು ತಗೊಂಬಂದಿದ್ದೆ. ಅದರಲ್ಲಿ ಸ್ವಲ್ಪ ಕ್ಯೂಬ್ಸ್ ಮಾಡಿದ್ದೀನಿ, ಐಸ್ ಕ್ಯೂಬ್ಸು ಬಿಸಿನೀರಲ್ಲಿ ಹಾಕೊಂಡು ಕುಡಿಯೋದು. ಅದು ಹಿಂದಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಇನ್ನು ರಿಮೈನಿಂಗ್ ಉಳ್ದಿತ್ತಲ್ಲ ಅದನ್ನೆಲ್ಲಾನು ಈ ಥರ ಬಿಡಿಸಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಟೂ ವೀಕ್ಸ್ ತ್ರೀ ವೀಕ್ಸ್ ಏನು ಯೋಚನೆ ಇಲ್ಲ, ಹಾಗೆ ಇರುತ್ತೆ, ಯೂಸ್ ಮಾಡ್ಕೋಬೋದು. ಹಾಗೆ ಊರಿಂದ ವಾಟರ್ ಆಪಲ್ ಕೂಡ ತಗೊಂಬಂದಿದ್ದೆ. ಇದು ಶುಗರ್ಲೆಸ್, ಇದು ಜಾಸ್ತಿ ಸ್ವೀಟು ಇರಲ್ಲ, ಎಲ್ಲರೂ ತಗೋಬೋದು, ತುಂಬಾನೇ ಚೆನ್ನಾಗಿರುತ್ತೆ. ರಿಚ್ ಕ ಪ್ರೋಟೀನ್ಸ್ ವಿಟಮಿನ್ಸ್ ತುಂಬಾನೇ ಇದೆ ಇದರಲ್ಲಿ. ಅದು ಸ್ವೀಟು ಇರಲ್ಲ, ಹುಳಿನೂ ಇರಲ್ಲ, ಒಂಥರ ಸಪ್ಪೆ ತರ ಇರುತ್ತೆ, ಬಟ್ ಒಳ್ಳೇದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ಹಾಗೆ ಒಣಗೊನೆ ಸೊಪ್ಪು ತಗೊಂಡ್ ಬಂದಿದ್ದೆ. ನ್ಯಾಚುರಲ್ ಒಣಗೊನೆ ಸೊಪ್ಪು ಇದು ಊರಲ್ಲಿ ಸಿಗೋದು, ಸಿಟಿ ಕಡೆ ಸಿಗೋದು ಅಷ್ಟು ಚೆನ್ನಾಗಿರಲ್ಲ. ಇದು ಊರಲ್ಲಿ ಕೆರೆಗಳು ಇರುತ್ತಲ್ಲ, ಆ ಬದ ಮೇಲೆ ಬಿಟ್ಟಿರುತ್ತೆ, ಅದು ತುಂಬಾನೇ ಚೆನ್ನಾಗಿರುತ್ತೆ. ಇದು ಕಟ್ ಮಾಡ್ಕೊಂಡ್ ಬರ್ಬೇಕು. ಇದು ಪಾಪು ಆಗಿರುತ್ತಲ್ಲ ಬಾಣಂತಿಯರಿಗೆ ತುಂಬಾನೇ ಒಳ್ಳೇದು. ಇದರಿಂದ ಬಸ್ಸಾರು ಮಾಡ್ಕೊಡ್ತಾರೆ ಅವರಿಗೆ, ತುಂಬಾ ಶಕ್ತಿ ಬರುತ್ತೆ, ಹಾಗೆ ಮಗುಗೂ ಹಾಲು ಸಿಗುತ್ತೆ ಚೆನ್ನಾಗಿ ಅಂತ. ಹಾಗೆ ಇದು ಕಣ್ಣಿಗೆ ಕೂಡ ತುಂಬಾ ಒಳ್ಳೇದು. ಇದಕ್ಕೆ ನಾನು ಒನ್ ಅಂಡ್ ಹಾಫ್ ಗ್ಲಾಸು ತೊಗರಿ ಬೇಳೆ ತೊಳೆದು ಸೇರ್ಸ್ಕೊತಿದ್ದೀನಿ. ಹಾಗೆ ಸೊಪ್ಪು ನೀಟಾಗಿ ಬಿಡಿಸಿ ಕಟ್ ಮಾಡಿ ತೊಳೆದಿಟ್ಟಿರೋ ಅಂಥದ್ದು. ನಿಮ್ಮ ಮನೇಲಿ ಎಷ್ಟಿದೆಯೋ ಅಷ್ಟು ಸೊಪ್ಪು ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಇತ್ತು ಸೊಪ್ಪು, ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಸೇರಿಸಿ ಒನ್ ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ, ಪರ್ಫೆಕ್ಟಾಗಿ ಬೆಂದಿರುತ್ತೆ. ಸ್ವಲ್ಪ ಪ್ರೆಷರ್ ಇನ್ನೊಂದು ಟೂ ಮಿನಿಟ್ಸಲ್ಲಿ ಪ್ರೆಷರ್ ಹೋಗುತ್ತೆ ಅನ್ನಂಗೆ ಸ್ವಲ್ಪ ಪ್ರೆಷರ್ ತೆಗ್ದ್ಬಿಟ್ರೆ ಬೇಳೆ ಕೂಡ ಕರೆಕ್ಟಾಗಿ ಬೆಂದಿರುತ್ತೆ. ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ಪೂನು ಸಾಂಬಾರ್ ಪೌಡರು, ಹಾಫ್ ಈರುಳ್ಳಿ, ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಹಾಫ್ ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಆಗಷ್ಟು ಹಸಿ ಕಾಯಿ ತುರಿ ಸೇರಿಸಿ, ಸ್ವಲ್ಪ ಹುಣಸೆ. ಹಾಗೆ ಏನ್ ಬೇಯಿಸಿಟ್ಟಿದ್ವಿ ಬೇಳೆ ಹಾಗೂ ಸೊಪ್ಪು ನೋಡಿ ಕರೆಕ್ಟಾಗಿ ಬೆಂದಿದೆ. ಇದು ಸೊಪ್ಪು ಎಷ್ಟಿರುತ್ತೋ ಅಷ್ಟೇ ಇರುತ್ತೆ, ಇದು ಕಡಿಮೆ ಆಗಲ್ಲ. ದಂಟ್ ಸೊಪ್ಪೆಲ್ಲ ಕಡಿಮೆ ಆಗ್ಬಿಡುತ್ತೆ, ಬಟ್ ಒಣಗೊನೆ ಸೊಪ್ಪು ನಾವ್ ಎಷ್ಟು ಹಾಕಿರ್ತೀವೋ ಕನ್ಸಿಸ್ಟೆನ್ಸಿ ಅಷ್ಟೇ ಇರುತ್ತೆ. ಪಲ್ಯನೂ ಅಷ್ಟೇ ತುಂಬಾ ಜಾಸ್ತಿ ಆಗುತ್ತೆ, ಕಡಿಮೆ ಆಗಲ್ಲ. ಹಾಗೆ ನಾನು ಅದ್ರಲ್ಲಿ ಬೇಳೆ ತೆಕ್ಕೋತಾ ಇದ್ದೀನಿ ರುಬ್ಕೊಳಕ್ಕೆ. ಸ್ವಲ್ಪ ಬೇಳೆ ಸೊಪ್ಪುನು ಒಂದೆರಡು ಕಡ್ಡಿ ಸೇರಿಸ್ಕೊಂಡ್ರೆ ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ.
ನೋಡಿ, ಎಷ್ಟು ಕರೆಕ್ಟಾಗಿ ಬೆಂದಿದೆ. ಒನ್ ವಿಜಿಲ್ ಅಷ್ಟೇ ಕುಗ್ಸಿರೋದು. ಇದನ್ನ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಇದೆಲ್ಲ ಏನಿರುತ್ತೆ ಸೊಪ್ಪು ಅದನ್ನೆಲ್ಲ ನೀಟಾಗಿ ಆರಿಸ್ಕೊಂಡು ನೀರಿರುತ್ತಲ್ಲ, ಆ ನೀರನ್ನ ರಿಮೂವ್ ಮಾಡ್ಕೊಬಿಡ್ಬೇಕು. ಅವಾಗೆ ಸೊಪ್ಪು ಒಗ್ಗರಣೆಗೆ ಹಾಕಿದಾಗ ತುಂಬಾ ಟೇಸ್ಟು. ಹಾಗೆ ಒಂದ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಸಾಸಿವೆ ಸಿಟ್ಲಾದ ನಂತರ ಸ್ವಲ್ಪ ಕರಿಬೇವು ಸೇರಿಸ್ಕೊತಿದ್ದೀನಿ. ಹಾಗೆ ಜಜ್ಜಿರ ಅಂಥದ್ದು ಎರಡು ಇಲ್ಲ ಮೂರು ಬೆಳ್ಳುಳ್ಳಿ, ಇದನ್ನ ಹಾಗೆ ತೆಕ್ಕೊಂಡು ಸಾಂಬಾರ್ಗೆ ಒಗ್ಗರಣೆಗೆ ಸೇರಿಸ್ಕೊಂಡ್ಬಿಡ್ತೀನಿ. ಅದರಲ್ಲೇ ಸಪ್ರೇಟ್ ತೆಕ್ಕೊಂಡು ಮತ್ತೆ ಅದಕ್ಕೆ ಒಂದ್ ಈರುಳ್ಳಿ, ಒಂದ್ ನಾಲ್ಕರಿಂದ ಐದು ಒಣ ಮೆಣಸಿನ್ಕಾಯಿ ಪಲ್ಯಕ್ಕೆ ಇದು ಇದು ಸೇರಿಸ್ಕೊಂಡು ಹಾಗೆ ನೋಡಿ ಸೊಪ್ಪೆಲ್ಲ ನೀಟಾಗಿ ಹಾರಿತ್ತು. ಅದರಿಂದ ನೀರು ಏನಿರುತ್ತೆ ಅದನ್ನ ರಿಮೂವ್ ಮಾಡ್ಕೋಬೇಕು. ಸೊಪ್ಪು ಫುಲ್ಲು ಗಟ್ಟಿಯಾಗಿ ಹಿಂಡ್ಕೋಬೇಕು. ಹಾಗೆ ಹಿಂಡ್ಕೊಂಡಾಗ್ಲೇ ಸೊಪ್ಪು ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರೋದು. ಇಲ್ಲಾಂದ್ರೆ ನೀರ್ ನೀರ್ ಹಾಕಿದ್ರೆ ಸೊಪ್ಪು ಟೇಸ್ಟು ಇರಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಆ ಸಾಂಬಾರ್ ನೀರ್ ಮಾತ್ರ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಸಾಂಬಾರ್ ನೀರು ನೀಟಾಗಿ ಹಿಂಡ್ಕೊಂಡು ಏನ್ ಈರುಳ್ಳಿ ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕೊಂಡಿದ್ದೆ ಅದ್ರ ಜೊತೆ ಸೇರಿಸ್ಕೋಬೇಕು. ಉಪ್ಪೇನಾದ್ರೂ ಕಡಿಮೆ ಆಗಿದ್ರು ಸ್ವಲ್ಪ ನುಣ್ಣುಪ್ಪು ಸೇರಿಸ್ಕೋಬಹುದು. ಇಲ್ಲ ಬೇಯಿಸ್ಬೇಕಾದ್ರೇನೆ ನೀವು ಕರೆಕ್ಟಾಗಿ ಹಾಕಿದ್ರೆ ಸೇರ್ಸೋಷ್ಟು ನೀರಿರಲ್ಲ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಹಾಫ್ ಬೌಲು ಕಾಯಿ ತುರಿ ತಗೋತಾ ಇದ್ದೀನಿ. ಹಸಿ ಕಾಯಿ ತುರಿ ಹಾಕ್ದಷ್ಟು ಸಾಂಬಾರ್ ಟೇಸ್ಟ್. ಬಾಣಂತಿಯರ್ಗಾದ್ರೆ ಈ ಕಾಯಿ ತುರಿ ಯೂಸ್ ಮಾಡಲ್ಲ, ಹಾಗೆ ಸಾಂಬಾರ್ ಮಾಡ್ತಾರೆ. ಹಸಿ ಕಾಯಿ ತುರಿ ಯೂಸ್ ಮಾಡಲ್ಲ, ಒಣಕೊಬ್ಬರಿ ಯೂಸ್ ಮಾಡ್ತಾರೆ ಸಾಂಬಾರ್ಗೆ. ಪರ್ಫೆಕ್ಟಾಗಿ ಆಗಿದೆ. ಹಾಗೆ ಏನ್ ನೀರ್ ಬಸ್ಕೊಂಡಿದ್ವಿ ಸಾಂಬಾರಿಂದ, ಬೇಳೆ ಮತ್ತು ಸೊಪ್ಪಿಂದ, ಆ ನೀರ್ಗೆನೆ ರುಬ್ಬಿರೋ ಅಂತ ಮಸಾಲ ಎಲ್ಲ ಸೇರಿಸ್ಕೊಂಡು ಇನ್ನು ಸ್ವಲ್ಪ ನೀರ್ ಬೇಕಂದ್ರೆ ಸೇರ್ಸ್ಕೋಬೇಕು. ಆಚೆ ನೀರ್ ಹಾಕಿದ್ರೆ ಅಷ್ಟ್ ಟೇಸ್ಟ್ ಇರಲ್ಲ. ಸಾಂಬಾರು ಬೇಯಿಸ್ಬೇಕಾದ್ರೇನೆ ಬೇಳೆ ಮತ್ತು ಸೊಪ್ಪು ನಮ್ಗೆ ಎಷ್ಟು ನೀರ್ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ಹಾಕಿದ್ರೆ ಸಾಂಬಾರು ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಸೆಪ್ರೇಟ್ ನೀರ್ ಹಾಕಿದಾಗ ಟೇಸ್ಟ್ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ಸಾಂಬಾರ್ಗೂ ಅಷ್ಟೇ, ಒಬ್ಬಟ್ಟು ಸಾಂಬಾರ್ಗೂ ಅಷ್ಟೇ, ಬಸ್ ಸಾಂಬಾರ್ಗೂ ಅಷ್ಟೇ. ಬೇಳೆ ಹಾಗೂ ಸೊಪ್ಪು ಏನ್ ಬೇಯಿಸಿರ್ತೀವೋ ಆ ನೀರ್ ಬೇಯಿಸ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕನ್ಸಿಸ್ಟೆನ್ಸಿ ನೀರ್ ಹಾಕೊಂಡು ಬೇಯಿಸ್ಕೊಬಿಟ್ರೆ ಒಳ್ಳೇದು. ಹಾಗೆ ಸೊಪ್ಪಲ್ಲಿ ಹಿಂಡ್ಕೊಂಡಾಗೂ ನೀರ್ ಸಿಗುತ್ತಲ್ಲ. ಹಾಗೆ ಸ್ವಲ್ಪ ಉಪ್ಪು ಹಾಕೋಬೇಕು. ಬೇಯಿಸೋವಾಗೂ ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಉಪ್ಪು ಹಾಕೊಂಡು ಒಂದ್ ಐದ್ ನಿಮಿಷ ಕುದಿಸಿದ್ರೆ ಪರ್ಫೆಕ್ಟ್ ಆಗಿ ಸಾಂಬಾರ್ ರೆಡಿ ಆಗುತ್ತೆ.
ಅದ್ರ ಜೊತೆ ಪಲ್ಯ, ಮುದ್ದೆಗೂ ಸೂಪರ್ ಕಾಂಬಿನೇಷನು. ಮುದ್ದೆ, ಪಲ್ಯ, ಅನ್ನ, ಬಸ್ಸಾರು, ಅದ್ರ ಜೊತೆ ಒಂದ್ ಸ್ಪೂನ್ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಸ್ವಲ್ಪ ಕಹಿ ಇದ್ದೇ ಇರುತ್ತೆ ಒಣಗೊನೆ ಸೊಪ್ಪು, ಅದೇ ಟೇಸ್ಟ್ ಅಲ್ಲಿ ಅದು ಗೊತ್ತಾಗೋದೇ ಇಲ್ಲ. ಸಬ್ಜಾ ಸೀಡ್ಸು ಎಷ್ಟು ಯೂಸ್ಫುಲ್ ಇದೆ ಅಂದ್ರೆ, ಇದು ವೆಯ್ಟ್ ಲಾಸ್ಗೂ ಒಳ್ಳೆಯ ಯೂಸ್ ಆಗುತ್ತೆ, ಮತ್ತೆ ಬ್ಲಡ್ ಶುಗರ್ ಲೆವೆಲ್ಲು ಮ್ಯಾನೇಜ್ ಮಾಡುತ್ತೆ. ರಿಚ್ ಇನ್ ಫೈಬರ್ ಮತ್ತೆ ಚರ್ಮ, ಕೂದಲು ಆರೈಕೆಗೂ ತುಂಬಾನೇ ಉತ್ತಮ. ಅಸಿಡಿಟಿ, ಜ್ವರ ಬರ್ದೇ ರೀತಿ ತಡೆಗಟ್ಟುತ್ತೆ, ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ. ಚಿಯಾ ಸೀಡ್ಸ್ ಅಲ್ಲಿ fibre, omega three fatty acid ಜಾಸ್ತಿ ಇದೆ. ಬಿಫೋರ್ ಸೋಲ್ಜರ್ಸ್ ಚಿಯಾ ಸೀಡ್ಸ್ ನ ಯೂಸ್ ಮಾಡ್ತಿದ್ದು, ತುಂಬಾ ಶಕ್ತಿ ಅಂತ. ಮತ್ತೆ ಮೊಟ್ಟೆ ಪರ್ಯಾಯವಾಗಿ ಇದನ್ನ ಯೂಸ್ ಮಾಡ್ಬೋದು. ಒಟ್ನಲ್ಲಿ ಚಿಯಾ, ಸಬ್ಜಾ ಸೀಡ್ಸ್ ಎರಡು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು ಅಂತಾನೆ ಹೇಳ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you for watching.